ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದು ನಾವು 6ನೇ ತರಗತಿಯ ಹೊಸ ಪಠ್ಯಕ್ರಮ ಗಣಿತ ಪ್ರಕಾಶ ಭಾಗ 1ರ ಅಧ್ಯಾಯ 2 ರೇಖೆಗಳು ಮತ್ತು ಕೋನಗಳನ್ನು ಕುರಿತು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇಲ್ಲಿವರೆಗೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಎಲ್ಲ ರೀತಿಯ ವಿಡಿಯೋಗಳನ್ನು ನೋಡಲು ಮರೆಯದಿರಿ. ರೇಖೆಗಳು ಮತ್ತು ಕೋನಗಳು. ಈ ಅಧ್ಯಾಯದಲ್ಲಿ ಬಿಂದುಗಳು, ರೇಖೆಗಳು, ಕಿರಣಗಳು, ರೇಖಾಖಂಡಗಳು ಮತ್ತು ಕೋನಗಳು ಸೇರಿದಂತೆ ಕೆಲವು ಜ್ಯಾಮಿತಿಯ ಮೂಲಭೂತ ಕಲ್ಪನೆಗಳನ್ನು ನಾವು ಅನ್ವೇಷಿಸುತ್ತೇವೆ. ಈ ಕಲ್ಪನೆಗಳು ಸಮತಲ ಜ್ಯಾಮಿತಿಯ ಮೂಲಭೂತ ಅಂಶಗಳಾಗಿವೆ. ಜ್ಯಾಮಿತಿಯಲ್ಲಿ ಹೆಚ್ಚು ಮುಂದುವರಿದ ವಿಷಯಗಳಾದ ವಿವಿಧ ಆಕಾರಗಳ ರಚನೆ, ವಿಶ್ಲೇಷಣೆಗಳನ್ನು ಅರ್ಥ ಮಾಡಿಕೊಳ್ಳಲು ಇದು ನಮಗೆ ಸಹಾಯ ಮಾಡುತ್ತದೆ. ವಿದ್ಯಾರ್ಥಿಗಳೇ, ಬಿಂದು ಅಂದರೆ ಪೆನ್ಸಿಲ್ನ ಚೂಪಾದ ತುದಿಯಿಂದ ಕಾಗದದ ಮೇಲೆ ಚುಕ್ಕಿಯನ್ನು ಗುರುತಿಸಿ. ತುದಿಯ ಹೆಚ್ಚು ಚೂಪಿದ್ದಷ್ಟು ಚುಕ್ಕಿ ತೆಳ್ಳಗಿರುತ್ತದೆ. ಅಂದರೆ ಅತ್ಯಂತ ತೆಳುವಾದ ಭಾಗ. ಈ ಚಿಕ್ಕ ಚುಕ್ಕಿಯು ನಿಮಗೆ ಒಂದು ಬಿಂದುವಿನ ಕಲ್ಪನೆಯನ್ನು ನೀಡುತ್ತದೆ. ಉದಾಹರಣೆಗೆ ಇಲ್ಲ ನೋಡಬಹುದು, ಕೈವಾರದ ತುದಿ, ಅತ್ಯಂತ ಚೂಪಾದ ಕೈವಾರದ ತುದಿ, ಪೆನ್ಸಿಲ್ನ ಚೂಪಾದ ತುದಿ, ಸೂಜಿಯ ಮೊನಚಾದ ತುದಿ. ಈ ತುದಿಗಳು ನಮಗೆ ಬಿಂದುವಿನ ಕಲ್ಪನೆಯನ್ನು ಉಂಟು ಮಾಡುತ್ತೆ. ಒಂದು ಹಾಳೆಯಲ್ಲಿ ನೀವೇನು ಮಾಡ್ಬೋದು, ಒಂದು ಮೂರು ಬಿಂದುಗಳನ್ನು ಗುರುತಿಸ್ಕೊಂಡು ಈ ಮೂರು ಬಿಂದುಗಳಿಗೆ ಒಂದೊಂದು ಹೆಸರು ಕೊಡೋಣ. ಜೆಡ್, ಪಿ ಮತ್ತು ಟಿ ಅಂತ ಹೆಸರು ಕೊಟ್ಟಿದ್ದಾರೆ. ನಂತರ ಇಂಗ್ಲೀಷ್ ಅಕ್ಷರದಿಂದ ಸೂಚಿಸಬಹುದು. ಈ ಬಿಂದುಗಳನ್ನು ಬಿಂದು ಜೆಡ್, ಬಿಂದು ಪಿ ಮತ್ತು ಬಿಂದು ಟಿ ಎಂದು ಓದಲಾಗುತ್ತದೆ. ಸಹಜವಾಗಿ ಚುಕ್ಕೆಗಳು ನಿಖರವಾದ ಸ್ಥಾನವನ್ನು ಪ್ರತಿನಿಧಿಸುತ್ತವೆ ಮತ್ತು ಅತ್ಯಂತ ತೆಳ್ಳಗಿರುತ್ತವೆ ಎಂದು ಊಹಿಸಬೇಕು. ವಿದ್ಯಾರ್ಥಿಗಳೇ, ಈಗ ಬಿಂದುವಿನ ಬಗ್ಗೆ ತಿಳಿದುಕೊಂಡದ್ದಾಯಿತು. ಅಂದರೆ ಅತ್ಯಂತ ಬಿಂದು ಅಂದರೆ ಅತ್ಯಂತ ತೆಳುವಾದಂಥ ಚುಕ್ಕಿ. ಇನ್ನು ಎರಡನೇದು ರೇಖಾಖಂಡ. ವಿದ್ಯಾರ್ಥಿಗಳೇ, ಒಂದು ಹಾಳೆಯನ್ನು ಮಡಿಸಿದಾಗ ನಮಗೆ ಅಲ್ಲಿ ಒಂದು ರೇಖೆ ಕಂಡು ಬರುತ್ತೆ. ಒಂದು ಆಯತಾಕಾರದ ಹಾಳೆಯನ್ನು ಮಡಿಸಿದಾಗ ಅಲ್ಲಿ ರೇಖೆ ಕಂಡು ಬರುತ್ತಲ್ಲ, ಅದು ರೇಖಾಖಂಡವನ್ನು ಸೂಚಿಸುತ್ತದೆ. ಒಂದು ಕಾಗದವನ್ನು ಮಡಚಿ ನಂತರ ತೆಗೆಯಿರಿ. ನೀವು ಮಡಚಿದ ಗುರುತನ್ನು ಕಾಣುವಿರಾ? ಇದು ರೇಖಾಖಂಡದ ಕಲ್ಪನೆಯನ್ನು ನೀಡುತ್ತದೆ. ಎ ಮತ್ತು ಬಿ ಎಂಬ ಎರಡು ಅಂತಿಮ ಬಿಂದುಗಳನ್ನು ಹೊಂದಿದೆ. ಇಲ್ಲಿ ನೋಡ್ರಿ, ಕಾಗದ ಮಡಿಚಾರ, ಇಲ್ಲಿ ಎ ಮತ್ತು ಬಿ ಎಂಬ ಅಂತಿಮ ಬಿಂದುವನ್ನು ಹೊಂದಿದೆ. ಒಂದು ಹಾಳೆಯ ಮೇಲೆ ಎ ಮತ್ತು ಬಿ ಎರಡು ಬಿಂದುಗಳನ್ನು ಗುರುತಿಸಿ. ಎ ಅನ್ನು ಬಿಗೆ ಸಂಪರ್ಕಿಸಲು ವಿವಿಧ ರೀತಿಯಲ್ಲಿ ಪ್ರಯತ್ನಿಸಿ. ಎ ಇಂದ ಬಿಗೆ ಅತಿ ಕಡಿಮೆ ದೂರವಿರುವ ಮಾರ್ಗ ಯಾವುದು? ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಸರಳ ರೇಖೆಯಲ್ಲಿ ಒಂದು ರೇಖೆಯನ್ನು ಎಳೆದಿದ್ದಾರೆ, ಅದರಲ್ಲಿ ಸ್ವಲ್ಪ ಅಂಕುಡೊಂಕಾಗಿ ವಕ್ರರೇಖೆ, ಒಂದು ಅರ್ಧ ಚಂದ್ರಾಕೃತಿ ಆಕಾರದಲ್ಲಿ ಒಂದನ್ನು ಎಳೆದಾರ, ಮತ್ತೊಂದು ಅಂಕುಡೊಂಕಾಗಿ ಎಳೆದಾರ. ಇದರಲ್ಲಿ ಅತ್ಯಂತ ಹತ್ತಿರದ ರೇಖೆ ಯಾವುದಪ್ಪ ಅಂದ್ರೆ ಈ ಸರಳ ರೇಖೆ, ಎ ಬಿ ಅನ್ನುವಂಥ ಸರಳ ರೇಖೆ.
ಅತಿ ಕಡಿಮೆ ದೂರದ ಮಾರ್ಗವನ್ನು ಎ ಇಂದ ಬಿಗೆ ಇರುವ ರೇಖಾಖಂಡ ಎಂದು ಕರೆಯುತ್ತೇವೆ. ಅತಿ ಕಡಿಮೆ ಇರುವ ಮಾರ್ಗ ಅಂದರೆ ಇಲ್ಲಿದೆಯಲ್ಲ, ಇದು ಎ ಇಂದ ಬಿಗೆ ರೇಖಾಖಂಡ. ಇದನ್ನು AB ರೇಖಾಖಂಡ ಅಥವಾ BA ಎಂದು ಸೂಚಿಸುತ್ತೇವೆ. ಎ ಮತ್ತು ಬಿ ಬಿಂದುಗಳನ್ನು ರೇಖಾಖಂಡ ABಯ ಅಂತಿಮ ಬಿಂದುಗಳು ಎಂದು ಕರೆಯುತ್ತೇವೆ. ನೋಡ್ರಿ, ಈ ರೇಖಾಖಂಡವನ್ನು ರೇಖಾಖಂಡದ ಅಂತಿಮ ಬಿಂದುಗಳು ಯಾವಪ್ಪ ಅಂದರೆ ಎ ಮತ್ತು ಬಿ ಆಗಿವೆ. ವಿದ್ಯಾರ್ಥಿಗಳೇ, ರೇಖೆ ಎ ಇಂದ ಬಿಗೆ ಇರುವ ರೇಖಾಖಂಡವನ್ನು ಎ ಇಂದ ಒಂದು ದಿಕ್ಕಿನಲ್ಲಿ ಮತ್ತು ಬಿ ಇಂದ ಇನ್ನೊಂದು ದಿಕ್ಕಿನಲ್ಲಿ ಯಾವುದೇ ಅಂತ್ಯವಿಲ್ಲದೆ ವೃದ್ಧಿಸಿದರೆ ಎಂದು ಕಲ್ಪಿಸಿಕೊಳ್ಳಿ. ಅಂದರೆ ಈ AB ಈ ರೇಖೆ ಇದೆಯಲ್ಲ, ಈ ಬಿಂದುವಿನಿಂದ ಏನು ಮಾಡಬೇಕು, ಇತ್ತಾಗ ಯಾವುದೇ ಅಂತ್ಯ ಇಲ್ಲ, ಅನಂತದವರೆಗೂ ಕಂಟಿನ್ಯೂ, ಈಚೆ ಕಡೆ ಬರೋದು ಈಚೆ ಕಡೆನೂ ಅನಂತದವರೆಗೂ ಕಂಟಿನ್ಯೂ ಆದರೆ ಇದನ್ನು ರೇಖೆ ಅಂತ ಕರೀತಾರೆ. ರೇಖೆಯನ್ನು ಎಂ ಮತ್ತು ಎಲ್ ಸಂಕೇತಗಳಿಂದ ಕೂಡ ಇದನ್ನು ಗುರುತಿಸ್ತಾರೆ. ಈ ರೇಖೆಯನ್ನು ಸ್ಮಾಲ್ ಎಂ ಮತ್ತು ಸ್ಮಾಲ್ ಎಲ್ ಸಂಕೇತಗಳಿಂದ ಗುರುತಿಸ್ತಾರೆ. ವಿದ್ಯಾರ್ಥಿಗಳೇ, ಇದನ್ನು ನೆನಪಿರಬೇಕು. ಯಾವುದೇ ಎರಡು ಬಿಂದುಗಳು ಅವೆರಡರ ಮೂಲಕ ಹಾದು ಹೋಗುವ ಅನನ್ಯ ರೇಖೆಯನ್ನು ನಿರ್ಧರಿಸುತ್ತದೆ ಎಂಬುದನ್ನು ಗಮನಿಸಬೇಕು. ಅನನ್ಯ ಅಂದರೆ ಅನಂತ, ಅದಕ್ಕೆ ಲಿಮಿಟ್ ಇಲ್ಲ. ವಿದ್ಯಾರ್ಥಿಗಳೇ, ಮೂರನೇದ್ದು ಕಿರಣ. ಕಿರಣ ಅಂದ್ರೆ ನಮಗೆ ಗುರುತಿರುತ್ತೆ, ನಾವು ಒಂದು ದೀಪವನ್ನು ಹಚ್ಚಿದಾಗ ಬರುವಂಥ ಕಿರಣಗಳು, ಟಾರ್ಚನ್ನು ಹಚ್ಚಿದಾಗ ಬರುವಂಥ ಕಿರಣಗಳು, ಸೂರ್ಯನಿಂದ ಬರುವಂಥ ಕಿರಣಗಳು. ಅಂದರೆ ಆರಂಭ ಬಿಂದು ಇರುತ್ತೆ, ಅಂತ್ಯ ಕಂಟಿನ್ಯೂ ಆಗಿರುತ್ತೆ, ಅಂತ್ಯ ಇರೋಂಗಿಲ್ಲ. ಆರಂಭ ಬಿಂದು ಇರುತ್ತೆ, ಅದೇ ದಿಕ್ಕಿನಲ್ಲಿ ಅಂತ್ಯವಿಲ್ಲದಂತೆ ಚಲಿಸುತ್ತದೆ. ಕಿರಣಕ್ಕೆ ಕೆಲವು ಮಾದರಿಗಳನ್ನು ಇಲ್ಲಿ ನೀಡಿದಾರ. ಇಲ್ಲೊಂದು ರೇಖೆಯನ್ನು ನೋಡಿ, ಈ ರೇಖಾಚಿತ್ರವನ್ನು ನೋಡಿ. ಬಿಂದು ಎ ಇಂದ ಪ್ರಾರಂಭವಾಗಿ ಇದು ಪಿ ಬಿಂದುವಿನ ಮೇಲೆ ಹಾದು ಮುಂದುವರಿಯುತ್ತೆ, ಅಂದರೆ ಅನಂತದವರೆಗೂ ಮುಂದುವರಿಯುತ್ತೆ. ಅಂದರೆ ಎ ಆರಂಭಿಕ ಬಿಂದು ಆಯಿತು. ಕಿರಣದ ಪಥದ ಮೇಲಿರುವ ಬಿಂದು ಯಾವತ್ತಪ್ಪ ಅಂದ್ರೆ ಪಿ ಆಗಿದೆ. ಪಥದಲ್ಲಿರುವ ಬಿಂದು ಕಿರಣವನ್ನು ನಾವು AP ಎಂದು ಸೂಚಿಸಬಹುದು. ವಿದ್ಯಾರ್ಥಿಗಳೇ, ಈಗ ಮುಖ್ಯ ಘಟ್ಟಕ್ಕೆ ಬರೋಣ. ಕಂಡುಹಿಡಿಯಿರಿ. ಇಲ್ಲಿ ಮೊದಲನೇ ಪ್ರಶ್ನೆ, ರಿಹಾನ್ ಕಾಗದದ ಮೇಲೆ ಒಂದು ಬಿಂದುವನ್ನು ಗುರುತಿಸಿದನು. ಅವನು ಆ ಬಿಂದುವಿನ ಮೂಲಕ ಹಾದು ಹೋಗುವಂತೆ ಎಷ್ಟು ರೇಖೆಗಳನ್ನು ಎಳೆಯಬಲ್ಲನು? ಇದಕ್ಕೆ ನಾವು ಉತ್ತರನ ಇಲ್ಲಿ ನೋಡೋಣ. ಅಂದರೆ ಒಂದು ಬಿಂದುವಿನ ಮೇಲೆ ಹಾದು ಹೋಗುವಂತೆ ನಾವು ಅನಂತ ರೇಖೆಯನ್ನು ಎಳಿಬೋದು, ಸಾಕಷ್ಟು ರೇಖೆಯನ್ನು, ಯಾಕಂದರೆ ಲಿಮಿಟ್ ಇಲ್ಲ. ಅದೇ ಬಿಂದುವಿನ ಮೇಲೆ ಹಾದು ಹೋಗುವಂಥ ರೇಖೆಗಳನ್ನ ನಾವು ಅನಂತವಾಗಿ ರಿಹಾನ್ ಆ ಬಿಂದುವಿನ ಮೂಲಕ ಹಾದು ಹೋಗುವಂತೆ ಅಸಂಖ್ಯಾತ ರೇಖೆಗಳನ್ನ ಎಳೆಯಬಹುದು. ಎರಡನೇದ್ದು, ಸಿತಲ್ ಒಂದು ಕಾಗದದ ಮೇಲೆ ಎರಡು ಬಿಂದುಗಳನ್ನು ಗುರುತಿಸಿದಳು. ಎರಡೂ ಬಿಂದುಗಳ ಮೂಲಕ ಹಾದು ಹೋಗುವ ಎಷ್ಟು ವಿಭಿನ್ನ ರೇಖೆಗಳನ್ನು ಅವಳು ಎಳೆಯಬಲ್ಲಳು? ಇದನ್ನು ಶೀತಲ್ ಕಾಗದದ ಮೇಲೆ ಗುರುತಿಸಿರುವ ಎರಡು ಬಿಂದುಗಳ ಮೂಲಕ ಹಾದು ಹೋಗುವ ಹಾಗೆ ಒಂದು, ಅಂದರೆ ಅನಂತದವರೆಗೂ ಮುಂದುವರಿಯುವಂಥ ರೇಖೆಯನ್ನು ಒಂದನ್ನು ಎಳಿಬೋದು. ವಿದ್ಯಾರ್ಥಿಗಳೇ, ಮತ್ತೊಂದು ಎಳಿಬೋದು. ಹೆಂಗಪ್ಪ ಅಂದ್ರೆ ಅಂಕೊಡಕ್ಕಾದ ಈ ರೀತಿಯಾಗಿ ಬಂದು, ಈ ರೀತಿಯಾಗಿ ಬಂದು, ಈ ರೀತಿಯಾಗಿ ಬಂದು ವಕ್ರರೇಖೆಯನ್ನು ಎಳಿಬೋದು. ಆದರೆ ಅದಷ್ಟು ಸಮಂಜಸ ಆಗಂಗಿಲ್ಲ. ಈ ಒಂದು ರೇಖೆಯನ್ನು ಎರಡು ಬಿಂದುವಿನ ಮೇಲೆ ಹಾದು ಮುಂದುವರಿಯುವಂಥ ಒಂದು ರೇಖೆಯನ್ನು ಅವರು ಎಳೆಯಬಹುದು. ವಿದ್ಯಾರ್ಥಿಗಳೇ, ಈಗ ಎರಡನೇ ಪ್ರಶ್ನೆ. ಚಿತ್ರ 2.4ರಲ್ಲಿ ರೇಖಾ ಖಂಡಗಳನ್ನು ಹೆಸರಿಸಿ. ಗುರುತಿಸಲಾದ 5 ಬಿಂದುಗಳಲ್ಲಿ ಯಾವುವು ನಿಖರವಾಗಿ ಒಂದು ರೇಖಾಖಂಡದ ಮೇಲಿದೆ, ಯಾವ ಬಿಂದುಗಳು ಎರಡು ರೇಖಾಖಂಡಗಳ ಮೇಲಿವೆ ಎಂಬುದನ್ನು ನಾವೀಗ ತಿಳಿಯೋಣ. ಇಲ್ಲಿ ನೋಡ್ರಿ, L M P Q R ಎಂಬುವಂಥ ಒಂದು ಚಿತ್ರದ ಬಿಂದುಗಳನ್ನು ಗುರುತಿಸ್ಯಾರ. ಇದರಲ್ಲಿರುವಂಥ ರೇಖಾಖಂಡಗಳನ್ನು ನೋಡೋಣ. ಚಿತ್ರ 2.4ರಲ್ಲಿರುವ ರೇಖಾಖಂಡಗಳು ಯಾವ್ಯಾವ ರೇಖಾಖಂಡಗಳು ಅದಾವಪ್ಪ ಅಂದ್ರೆ L M, M P, P Q, Q R ಎನ್ನುವಂಥ 4 ರೇಖಾಖಂಡಗಳದಾವ. ನಿಜವಾಗಿ ಒಂದೇ ರೇಖಾಖಂಡದ ಮೇಲಿರುವ ಬಿಂದುಗಳು ನೋಡ್ರಿ, ಇದು ಎಲ್ ಈ ಒಂದೇ ರೇಖಾಖಂಡದ ಮೇಲಿದೆ ಮತ್ತು ಆರ್ ಒಂದೇ ರೇಖಾಖಂಡದ ಮೇಲೆ ಕಂಡುಬರುತ್ತವೆ. ಎಲ್ ಮತ್ತು ಆರ್ ಬಿಂದುಗಳು. ಎರಡು ರೇಖಾಖಂಡದ ಮೇಲಿರುವ ಬಿಂದುಗಳು ಎಂ, ಪಿ ಮತ್ತು ಕ್ಯೂ, ಈ ಮೂರೂ ಬಿಂದುಗಳು ಎರಡು ರೇಖಾಖಂಡದ ಮೇಲಿವೆ. ನೋಡ್ರಿ, ಎಲ್ ಎಂ, ಎಂ ಇದೆ, ಎಂ ಪಿ ಎರಡಿದೆ, ಪಿ ಕ್ಯೂ ಎರಡಿದೆ, ಕ್ಯೂ ಆರ್ ಇವು ಕೂಡ ಎರಡೆರಡು ಕಡೆ ಕಂಡುಬರುತ್ತವೆ. ಪ್ರಶ್ನೆ ಸಂಖ್ಯೆ 3, ಚಿತ್ರ 2.5ರಲ್ಲಿ ತೋರಿಸಿರುವ ಕಿರಣಗಳನ್ನು ಹೆಸರಿಸಿ. ಪ್ರತಿ ಕಿರಣದ ಆರಂಭದ ಬಿಂದು ಟಿ ಆಗಿದೆಯೇ? ಪ್ರತಿ ಕಿರಣದ ಆರಂಭ ಬಿಂದು ಟಿ ಆಗಿದೆ ಅಂದರೆ ಇಲ್ಲಿ ಒಂದು ಹಂತದಲ್ಲಿ ನಾವು ಆಗಿದೆ ಅಂತ ತಗೊಂಡ್ರೆ ಇಲ್ಲಿ ಏನದಿಂದ ಪ್ರಾರಂಭವಾಗುವ ಕಿರಣಕ್ಕೆ ಟಿ ಆರಂಭ ಬಿಂದು ಆಗಿರೋದಿಲ್ಲ. ಆದ್ದರಿಂದ ನಾವು ಇದನ್ನು ಈ ರೀತಿಯಾಗಿ ನೋಡೋಣ. ಈ ಚಿತ್ರದಲ್ಲಿ ಆರಂಭ ಬಿಂದು ಟಿ ಆಗಿದೆ, ಇಲ್ಲಿ ಆಗಿದೆ. ಇವೆರಡಕ್ಕೂ ಗಣನೆಗೆ ತಗೊಂಡ್ರೆ ಟಿ ಆಗಿದೆ. ಟಿ ಎ ರೇಖೆ ಮತ್ತು ಟಿ ಬಿ ರೇಖೆಗಳಿವೆ. ಟಿ ಎ ಮತ್ತು ಟಿ ಬಿ ರೇಖೆಗಳಿವೆ. ಇನ್ನೊಂದು ಬರುತ್ತೆ ಎನ್ ಬಿ. ಎನ್ ಬಿನೂ ಕೂಡ ಒಂದು ಕಿರಣ. ಕಿರಣದಲ್ಲಿ ಟಿ ಆರಂಭಿಕ ಬಿಂದು ಎ ಕಿರಣದ ಪಥದಲ್ಲಿರುವ ಬಿಂದು ಆಗಿದೆ. ಆದರೆ ಟಿ ಬಿ ಕಿರಣದಲ್ಲಿ ಟಿ ಆರಂಭಿಕ ಬಿಂದು ಆಗಿದೆ. ಎನ್ ಮತ್ತು ಬಿ ಎಂಬುವ ಎರಡು ಬಿಂದುಗಳು ಪಥದಲ್ಲಿವೆ. ಇನ್ನು ಎನ್ ಬಿಯು ಕೂಡ ಒಂದು ಕಿರಣವಾಗಿದೆ. ಎನ್ ಬಿಯು ಕೂಡ ಒಂದು ಏನಾಗಿರ್ತದಪ್ಪ ಅಂದ್ರೆ ಕಿರಣ ಆಗಿರ್ತೈತಿ ಅಂತೇಳಿ ಹೇಳ್ಬೋದು. ಪ್ರಶ್ನೆ ಸಂಖ್ಯೆ 4, ಮುಂದಿನವುಗಳಲ್ಲಿ ಪ್ರತಿಯೊಂದನ್ನು ವಿವರಿಸಲು ಕರಡು ಚಿತ್ರ ಬರೆದು ಹೆಸರಿಸಿ. ಒ ಪಿ ರೇಖೆ ಮತ್ತು ಒ ಕ್ಯೂಗಳು ಓನಲ್ಲಿ ಸಂಧಿಸುತ್ತವೆ. ನೋಡ್ರಿ, ಒ ಕ್ಯೂ ಮತ್ತು ಒ ಪಿಗಳು ಓನಲ್ಲಿ ಸಂಧಿಸುತ್ತವೆ, ಅಂದರೆ ಸೇರ್ತಾವ.
ಛೇದಿಸೋದಿಲ್ಲ, ಸೇರ್ತಾವ. ಈ ಬಿಂದುವಿನಲ್ಲಿ ಎರಡು ರೇಖೆಗಳು ಸೇರ್ತಾವ. ಇನ್ನು ಬಿ, XY ರೇಖೆ ಮತ್ತು PQ ರೇಖೆಗಳು ಎಂ ಬಿಂದುವಿನಲ್ಲಿ ಛೇದಿಸುತ್ತವೆ. ಅಂದರೆ ಎಂ ಬಿಂದುವಿನಲ್ಲಿ ಇವು ಛೇದಿಸ್ತಾವ. PQ ರೇಖೆ ಮತ್ತು XY ರೇಖೆಗಳು ಏನು ಮಾಡ್ತಾವ? ಈ ಎಂ ಬಿಂದುವಿನಲ್ಲಿ ಛೇದಿಸ್ತಾವ. ಇನ್ನು ಪ್ರಶ್ನೆ ಸಂಖ್ಯೆ ಸಿ, ಎಲ್ ರೇಖೆಯು ಇ ಮತ್ತು ಎಫ್ ಬಿಂದುಗಳನ್ನು ಹೊಂದಿದೆ, ಆದರೆ ಡಿ ಬಿಂದುವನ್ನು ಹೊಂದಿಲ್ಲ. ಈ ಎಲ್ ರೇಖೆ ಐತಲ್ಲ, ಇ ಮತ್ತು ಎಫ್ ರೇಖೆಗಳನ್ನು ಬಿಂದುಗಳನ್ನು ಹೊಂದಿದೆ. ಅದೇ ರೀತಿಯಾಗಿ ಇದು ಡಿಯನ್ನು ಹೊಂದಿಲ್ಲ. ಇನ್ನು ಪ್ರಶ್ನೆ ಸಂಖ್ಯೆ ಡಿ, ಪಿ ಬಿಂದು AB ಮೇಲಿದೆ. ಎ ಮತ್ತು ಬಿ ಇದೊಂದು ರೇಖಾಖಂಡ. ಈ AB ರೇಖಾಖಂಡ ಅಥವಾ ರೇಖೆಯ ಮೇಲೆ ಈ ಪಿ ಬಿಂದು ಕಂಡುಬರುತ್ತದೆ. ಪ್ರಶ್ನೆ 5, ಚಿತ್ರ 2.6ರಲ್ಲಿ ಮುಂದಿನವುಗಳನ್ನು ಹೆಸರಿಸಿ. 5 ಬಿಂದುಗಳು. ಈ ಚಿತ್ರದಲ್ಲಿ 5 ಬಿಂದುಗಳು ಯಾವಪ್ಪ ಅಂದ್ರೆ ಡಿ, ಇ, ಓ, ಬಿ ಮತ್ತು ಸಿ 5 ಬಿಂದುಗಳನ್ನು ಒಳಗೊಂಡಿದೆ. ಒಂದು ರೇಖೆ DB ಇದೊಂದು ರೇಖೆಯಾಗಿದೆ. 4 ಕಿರಣಗಳು ನೋಡ್ರಿ. OB ಒಂದು ಕಿರಣ, OC ಒಂದು ಕಿರಣ, OD ಒಂದು ಕಿರಣ ಮತ್ತು ED ಒಂದು ಕಿರಣ. ಹಾಗೆ EB ಒಂದು ಕಿರಣ ಆಗುತ್ತೆ, DB ಒಂದು ಕಿರಣ ಆಗುತ್ತೆ. ಇನ್ನು ಡಿ 5 ರೇಖಾಖಂಡಗಳು. ಇಲ್ಲಿ ನೋಡ್ರಿ, DE ಒಂದು ರೇಖಾಖಂಡ, DO ಒಂದು ರೇಖಾಖಂಡ, OC ಒಂದು ರೇಖಾಖಂಡ, EB ಒಂದು ರೇಖಾಖಂಡ. ಅಂದರೆ DE, EO, OB, OD, DB ಮತ್ತು OCನೂ ಕೂಡ ಒಂದು ರೇಖಾಖಂಡವಾಗುತ್ತೆ. ಪ್ರಶ್ನೆ ಸಂಖ್ಯೆ 6, ಇಲ್ಲಿ ಒಂದು ಕಿರಣ OA ಇದೆ. ಚಿತ್ರ 2.7. ಇದು ಓನಲ್ಲಿ ಆರಂಭವಾಗಿ ಎ ಬಿಂದುವಿನ ಮೂಲಕ ಹಾದು ಹೋಗುತ್ತದೆ. ಇದು ಬಿ ಬಿಂದುವಿನ ಮೂಲಕವೂ ಹಾದು ಹೋಗುತ್ತದೆ. ಇಲ್ಲಿ ಚಿತ್ರವನ್ನು ನೋಡ್ರಿ. OA ನಡುವ OA ಕಿರಣದ ಮೇಲೆ ಏನಿದೆ? ಬಿ ಬಿಂದು ಒಂದು ಬಂದಿದೆ. ಇಲ್ಲಿ ಮೊದಲನೇ ಪ್ರಶ್ನೆ ಏನೈತಪ್ಪ ಅಂದ್ರೆ, ನೀವು ಇದನ್ನು OB ಕಿರಣ ಎಂದು ಹೆಸರಿಸಬಹುದೇ, ಏಕೆ?
OB ಕಿರಣ ಎಂದು ಹೆಸರಿಸಲು ಸಾಧ್ಯವಿಲ್ಲ, ಏಕೆಂದರೆ OB ಒಂದು ರೇಖಾಖಂಡವಾಗಿದೆ. ಈ OBಗೆ ಏನೈತಪ್ಪ ಅಂದ್ರೆ ಫುಲ್ ಪಾಯಿಂಟ್ ಸ್ಟಾಪ್ ಆಗಿದೆ. ಅಂದರೆ ಇದು ಇಲ್ಲಿಗೆ ಎಂಡು. ಕೊನೆಗೆ ಬಿಂದುಗಳನ್ನು ಹೊಂದಿದ್ರೆ ಅದನ್ನ ನಾವು ರೇಖಾಖಂಡ ಅಂತೇಳಿ ಕರಿತೇವೆ ಅನ್ನೋದನ್ನು ಈ ಮೊದಲು ನಾವು ತಿಳಿದುಕೊಂಡಿದ್ದೇವೆ ವಿದ್ಯಾರ್ಥಿಗಳೇ. ಅವು ಎರಡು ಅಂತಿಮ ಬಿಂದುಗಳಾಗಿವೆ, ಆದ್ದರಿಂದ ಇದು ರೇಖಾಖಂಡವಾಗಿದೆ. ಆದ್ದರಿಂದ ಇದನ್ನು ನಾವು ಕಿರಣ ಅಂತ ಕರೆಯೋಕೆ ಸಾಧ್ಯ ಇಲ್ಲ. ಬಿ, ನಾವು OA ಕಿರಣ ಅನ್ನು AO ಕಿರಣ ಎಂದು ಬರೆಯಬಹುದೇ? ಏಕೆ ಅಥವಾ ಏಕೆ ಅಲ್ಲ? OA ಕಿರಣ ಅನ್ನು AO ಎಂದು ಬರೆಯಲು ಆಗುವುದಿಲ್ಲ, ಏಕೆಂದರೆ O ಆರಂಭಿಕ ಬಿಂದುವಾಗಿದೆ, ಹಾಗೆಯೇ ಎಯು ಕಿರಣದ ಪಥದಲ್ಲಿರುವ ಬಿಂದುವಾಗಿದೆ. ಆದ್ದರಿಂದ AO ಕಿರಣ ಎಂದು ಬರೆಯಲು ಆಗುವುದಿಲ್ಲ. ಕಾರಣ AO ಕಿರಣ ಆಗೋದಿಲ್ಲ, ಅದೊಂದು ರೇಖಾಖಂಡ ಆಗುತ್ತೆ. ಯಾಕಂದರೆ ಇಲ್ಲಿಗೆ ಸ್ಟಾಪ್ ಆಗಿರುತ್ತೆ ಮತ್ತು ಇಲ್ಲಿಯೂ ಸ್ಟಾಪ್ ಆಗುತ್ತೆ. ಇದು ಈ ರೇಖೆಯ ಕೊನೆ ಬಿಂದುಗಳಾಗುತ್ತೆ. ಕೊನೆ ಬಿಂದುಗಳಾಗಿದ್ದರಿಂದ ಇವನ್ನ ಏನಂತ ಕರಿಬೋದು? AOನ ರೇಖಾಖಂಡ ಅಂತೇಳಿ ನಾವು ಕರಿಬೋದು. ಎ ಒಂದು ರೇಖಾಖಂಡವಾಗಿರುತ್ತೆ, ಅದು ಕಿರಣವಾಗಿರುವುದಿಲ್ಲ. Thank you ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಮ್ಮ ವಿಡಿಯೋನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ವಿಡಿಯೋಗಳು ನಿಮಗೆ ಅವಶ್ಯಕತೆ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. Thank you.